ಕನೆಕ್ಟ್ ಆಗಿದೆ. ನೀರಲ್ಲಿ ಗಾಡಿ ಓಡ್ತಾ ಇದೆ. ಬಂದ ಮೇಲೆ ನಾವು ಫಿಟ್ ಮಾಡಿದ್ಮೇಲೆ ಮತ್ತೊಂದು ಏನು ಅಂದ್ರೆ, ಮುಖ್ಯವಾಗಿ one month hundred percent money back guarantee ಕೊಡ್ತೀನಿ ಸರ್.
ವರ್ಕ್ ಆಗುತ್ತೆ.
ಅವರು ಬೈದ್ರು ತೋರಿಸಿ ಸರ್, ಹೊಗಳಿದ್ರು ತೋರಿಸಿ ಸರ್.
ಶೋರ್ ಸರ್, ಖಂಡಿತ. ನಾವು ಈ ಚಾನಲ್ ಫಿಲ್ಟರ್ ಇಲ್ಲ ಸರ್.
ಓಕೆ, ಬೇಜಾನ್ ಜನರಿಗೆ ಭಯ ಇರುತ್ತೆ, ಏನೋ ನೀರು ಹಾಕಿ ಓಡಿಸ್ಬಿಡ್ತಾರೆ ಗಾಡಿಗೆ, ನೀರು ಹಾಕಿ ಓಡಿಸ್ಬಿಡ್ತಾರೆ. ಅದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆ ಭಯ ಯಾವುದು ಪಡಂಗಿಲ್ಲ, ಅವ್ರನ್ನೇ ಕೇಳ್ಬಿಡಿ. ಈಗ ಈ vehicle two thousand eleven model, present fifteen to sixteen mileage ಬರ್ತಾ ಇದೆ.
ಓಕೆ,
ಇದು ನಮ್ಮ ಚಾಲೆಂಜಿಂಗ್ ಬಂದ್ಬಿಟ್ಟು ಮೂವತ್ತು ಕೊಡಿಸ್ಬಿಡೋಣ ಸಾಕು ಅಂತ.
ಮೂವತ್ತು.
ಹ್ಮ್
ಹಾಯ್ ಹಲೋ ನಮಸ್ಕಾರ, ವೀಲ್ಸ್ ಬೆಂಗಳೂರು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರಮೋದ್. ನೋಡ್ಬೋದು ಆಟೋದಲ್ಲಿದ್ದೀನಿ. ಅಂದ್ರೆ ಒಂದು ಹೊಸ ಕಾನ್ಸೆಪ್ಟ್ ಅನ್ನು ತಗೊಂಡ್ ಬಂದಿದ್ದೀನಿ. ಏನಂತ ಯೋಚನೆ ಮಾಡ್ತಿದ್ದೀರಾ? ನೀರಲ್ಲಿ ಗಾಡಿ ಓಡುತ್ತೆ ಯಾವ ತರ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರು ಇದನ್ನ ಇದ್ ಮಾಡ್ತಿರೋದು ಅಂತಂದ್ರೆ ಎಸ್ ಎಸ್ ಟ್ರೇಡರ್ಸ್ ಅಂತ ಇದೆ. ಆಲ್ಮೋಸ್ಟ್ ಕುರುಬರಳ್ಳಿಯಲ್ಲಿ ಬರುತ್ತೆ. ಯಾವ ತರ ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಒಂದು ಪ್ರಾಡಕ್ಟ್ ನ ಲಾಂಚ್ ಮಾಡಿದ್ದಾರೆ. ಸೊ ಯಾವ ತರ ಇದು ವರ್ಕ್ ಆಗುತ್ತೆ ಅಂಡ್ ಏನ್ ಮೈಲೇಜ್ ಕೊಡುತ್ತೆ, ನಿಮ್ಗೆ ಎಷ್ಟು ಅಮೌಂಟ್ ಸೇವ್ ಆಗುತ್ತೆ, ಅದೆಲ್ಲ ಇನ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ಬರುತ್ತೆ. ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಎಲ್ಲ ನಿಮಗೆ ಡೀಟೇಲ್ ಆಗಿ ಯಾವ ತರ ಇನ್ಸ್ಟಾಲೇಷನ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಬನ್ನಿ.
ಸರ್ ನಮಸ್ತೆ. ಏನು ನಾವು ಈ ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ವಿ, ಆಟೋನ ನೀರಲ್ಲಿ ಓಡಿಸಿ ತೋರಿಸ್ತೀನಿ ಅಂತ ಆಲ್ರೆಡಿ ಚಾಲೆಂಜಿಂಗ್ ಆಗಿ ಹೇಳಿದ್ದೆ. ಅದನ್ನ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಎಚ್ ಒ ಸಿ ಸಿ ಕಂಪ್ನಿಯ ಹೈಡ್ರೋಕಿಟ್. ನಾವು ಕರೆಯೋದು ಹೈಡ್ರೋಕಿಟ್ ಅಂತ. ಇದು ಬಂದ್ಬಿಟ್ಟು ಪವರ್ ಮತ್ತೆ ಮೈಲೇಜ್ ಬೂಸ್ಟರ್ ಅಂತ ಇದನ್ನ ಹೇಳ್ತೀವಿ. ಏನಿದ್ರ ವಿಶೇಷ ಅಂದ್ರೆ ನೋಡಿ, ಇದರಲ್ಲಿ ಸೆಲ್ಫ್ ಗ್ಯಾಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಓಕೆ, ಇವಾಗ ನೀವೇನು ಹೊರಗಡೆ ಗ್ಯಾಸ್ ಫಿಲ್ ಮಾಡಿಸ್ತೀರಾ, ಅದೇ ರೀತಿ ಇದರಲ್ಲೇ ಗ್ಯಾಸು ಫಿಲ್ ಆಗುವಂಥ ಪ್ರೋಸೆಸ್ಸು ಇದರಲ್ಲಿ ಆಗತ್ತೆ. ಇದರಲ್ಲೇ ಗ್ಯಾಸ್ ಪ್ರೊಡ್ಯೂಸ್ ಆಗ್ತಾ ಇರತ್ತೆ. ಈ ಗ್ಯಾಸಿಂದ ನಿಮ್ಮ ವೆಹಿಕಲ್ನ ರನ್ ಮಾಡ್ತೀವಿ. ಇದು ಹೇಗೆ ಸಾಧ್ಯ ಅಂದ್ರೆ ಖಂಡಿತವಾಗ್ಲೂ ಸಾಧ್ಯ. ಒಂದು ಎಲೆಕ್ಟ್ರೋಲಿಸಿಸ್ ಪ್ರೋಸೆಸ್ ಇಂದ ಎಚ್ ಎಚ್ ಒ ಅನ್ನೋ ಗ್ಯಾಸ್ನ ಪ್ರೊಡ್ಯೂಸ್ ಮಾಡಿ ಈ ಹೈಡ್ರೋ ಗ್ಯಾಸಿಂದ ವೆಹಿಕಲ್ನ ರನ್ ಮಾಡಬಹುದು. ಹಂಡ್ರೆಡ್ ಪರ್ಸೆಂಟ್ ರನ್ ಮಾಡ್ಬೋದು. ಇದು I S O certified product ಮತ್ತೆ ಜಿ ಎಂ ಪಿ ಅಪ್ರೂವ್ಡ್ ಇದೆ. ಅತಿ ಶೀಘ್ರದಲ್ಲೇ I I I ಟಿಯಿಂದನೂ ಒಂದು ಸ್ಪೆಷಲ್ ಅಪ್ರೂವ್ ತೊಗೊಂಡಿದ್ದೀವಿ. ಅದು ಕೈಗೆ ಬರಬೇಕಷ್ಟೇ. ಅದು ಬಂದ ತಕ್ಷಣ ಅದನ್ನು ತೋರಿಸ್ತೀವಿ. ಮತ್ತೆ ಮುಖ್ಯವಾಗಿ ಇದು ಪೇಟೆಂಟೆಡ್ ಪ್ರಾಡಕ್ಟು. ನಮ್ಮ ಡಿಕಾರ್ಬನೈಸೇಷನ್ ಅಲ್ಲಿ ನಾವು ಇಂಜೆಕ್ಟ್ ಮಾಡೋದು ಕಾಪಿ ಮಾಡ್ದಂಗೆ ಇದನ್ನ ಯಾರು ಮಾಡಿ ಟ್ರೈ ಮಾಡಕ್ ಹೋಗ್ಬೇಡಿ. ಇದು ಪೇಟೆಂಟೆಡ್ ಪ್ರಾಡಕ್ಟು, ಅದನ್ನು ಹೇಳ್ತಾ ಇದ್ದೀನಿ. ಮತ್ತೆ ನೀವೇ ಫೈನ್ ಕಟ್ಟಬೇಕಾಗತ್ತೆ, ಅದನ್ನು ಹೇಳ್ಬಿಡ್ತೀನಿ. ಇದು ನೋಡಿ, ಇದಕ್ಕೆ ಜಸ್ಟ್ ವಾಟರ್ನ ಆ್ಯಡ್ ಮಾಡಿ ಇದರಿಂದ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. ಈ ಗ್ಯಾಸ್ ಇಂದ ನಿಮ್ಮ ವೆಹಿಕಲ್ ರನ್ ಆಗುತ್ತೆ. ಹೇಗೆ ಸರ್ ಸಾಧ್ಯ ಅಂದ್ರೆ ಸಿಂಪಲ್ ಸರ್. ನಿಮ್ಮ ವೆಹಿಕಲ್ ಅಲ್ಲಿ ಏನ್ ಗ್ಯಾಸ್ ಅಥವಾ ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಏನ್ ಯೂಸ್ ಮಾಡ್ತಾ ಇದ್ದೀರಾ ಅದನ್ನ ಆದಷ್ಟು ಪ್ರಮಾಣದಲ್ಲಿ ಕಡಿಮೆಯಾಗಿ ಉಪಯೋಗಿಸಿ, ಇನ್ನ ಅದಕ್ಕೆ ಬೇಕಾಗಿರೋ ಮಿಕ್ಕಿದ ಫ್ಯೂಲ್ನ ಇದರಿಂದ ಯೂಸ್ ಮಾಡುವಂಥ ಒಂದು ಟೆಕ್ನಾಲಜಿ. ಎಲ್ರಿಗೂ ನೀರಲ್ಲಿ ಓಡಿಸ್ತೀವಿ ಅಂದ ತಕ್ಷಣ ನಿಮ್ಮ ಇಂಜಿನ್ಗೆ ದೇವರಾಣೆಗೂ ನೀರು ಹಾಕಲ್ಲ ಸರ್. ನೀರಿಂದ ಉತ್ಪತ್ತಿ ಆಗೋ ಗ್ಯಾಸಿಂದ ನಿಮ್ಮ ಗಾಡಿನ ಓಡಿಸ್ತೀವಿ ಅಷ್ಟೇ.
So it is kind of gya gas ಅಂತಾನೆ ಅನ್ಬೋದು.
Hundred percent. ಇದನ್ನ ಈಗ ಒಂದು two thousand eleven model double dome auto ಅಂತ ಕರೀತಾರೆ. ನಮ್ಮ ಆಟೋ ಡ್ರೈವರ್ಸು ಮಾಡೆಲ್ ವೈಸ್ ಕರೆಯೋದಕ್ಕಿಂತ ಡಬಲ್ ಡೂಮ್ ಸಂಗ ಸಿಂಗಲ್ ಡೂಮ್ ಅಂತ ಕರೆದೇ ಅವ್ರಿಗೆ ಅಭ್ಯಾಸ. ಡಬಲ್ ಡೂಮ್ ಆಟೋಗೆ ಒಂದು ಫಿಕ್ಸ್ ಮಾಡ್ತಾ ಇದ್ದೀನಿ, ಅದನ್ನ ವಿಡಿಯೋ ತೋರಿಸ್ತೀನಿ. ಈ ಕಿಟ್ನ ಬೆಲೆ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಇರುತ್ತೆ ಅಷ್ಟೇ. ಮತ್ತು ನಾವೇನೋ ನೀರಲ್ಲಿ ಹಾಕ್ತೀವಿ, ಜಾಸ್ತಿ ಮೈಲೇಜ್ ಕೊಡ್ತೀವಿ, ಬೇಜಾನ್ ರೇಟ್ ಇರ್ತಾರೆ ಇಟ್ಟಿರ್ತಾರೆ. ಈಗೆಲ್ಲ ಯಾರು ಥಿಂಕ್ ಮಾಡಬೇಡಿ, ಬರೀ ಎರಡು ಸಾವಿರ ರೂಪಾಯಿ ಇರುತ್ತೆ. ಮತ್ತೆ ಫಿಟ್ಟಿಂಗ್ ಚಾರ್ಜಸ್ಸು ಅಂದ್ಬಿಟ್ಟು ಅರೌಂಡ್ ಇನ್ ಆ್ಯಂಡ್ ಅರೌಂಡ್ ಐನೂರು ರೂಪಾಯಿವರೆಗೂ ಆಗ್ಬೋದು ಅಷ್ಟೇ. ಓಕೆ, ಮತ್ತೆ ಈ ಕಿಟ್ಟು ಬಂದ್ಬಿಟ್ಟು ಸರ್ ನನ್ನ ಗಾಡಿಗೆ ಹಾಕಿ ಸರ್ ನೋಡೋಣ ಅಂದರೆ ದೇವರಾಣೆಗೂ ಸಿಗಲ್ಲ. ಇಪ್ಪತ್ತೆರಡನೇ ತಾರೀಕಿಂದ ಪ್ರತಿ ತಿಂಗಳು ಇಪ್ಪತ್ತೆರಡರಿಂದ ಮೂವತ್ತನೇ ತಾರೀಕುವರೆಗೂ ಅಂದರೆ ಎಂಟು ದಿನ ಮಾತ್ರ ಬುಕ್ಕಿಂಗ್ ತಗೋತೀವಿ. ಇನ್ನು ಇಪ್ಪತ್ತು ದಿನ ಬರೀ ಫಿಟ್ಟಿಂಗ್ ಮಾಡ್ತೀವಿ. ಒಂದು ತಿಂಗಳಿಗೆ ನಾವು ಬುಕ್ ಮಾಡ್ಕೊಳ್ಳೋದು ಬರೀ ಹಂಡ್ರೆಡ್ ನಂಬರ್ಸ್ ಅಷ್ಟೇ. ನೆನಪಿರ್ಲಿ, ನೂರು ಕಿಟ್ಗಿಂತ ಜಾಸ್ತಿ ನಾವು ಆರ್ಡರ್ ತಗೊಳ್ಳೋದು ಇಲ್ಲ, ಫಿಟ್ ಮಾಡೋದು ಇಲ್ಲ. ಇದು ಮೊದಲನೇ ತಿಂಗಳಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಆಮೇಲೆ ಅಪ್ಡೇಟ್ ಮಾಡ್ತೀವಿ ಎಷ್ಟು ವೆಹಿಕಲ್ಸ್ನ ಮಾಡ್ತೀವಿ ಅಂತ. ಫಸ್ಟ್ ಮಂತಾಗೆ ನಾವು ಹಂಡ್ರೆಡ್ ವೆಹಿಕಲ್ಸ್ನ ತಗೋತಾ ಇದೀವಿ. ಈಗ ಮೊದಲನೇದಾಗಿ ಮೊದಲನೇ ವೆಹಿಕಲ್ ಫಿಟ್ ಮಾಡ್ತಾ ಇದ್ದೀನಿ. ಅದ್ರ ಇನ್ಸ್ಟಾಲೇಷನ್ನು ಹೇಗೆ, ಏನು ಪ್ರೋಸೆಸ್ಸು ಅದೆಲ್ಲ ಡೀಟೇಲ್ಸು ನಿಮಗೆ ಲೈವ್ ಆಗಿ ವೆಹಿಕಲ್ ಫಿಟ್ಟಿಂಗ್ ಆಗ್ತಾ ಇರೋದನ್ನೇ ತೋರಿಸ್ತೀನಿ.
ಓಕೆ ಸರ್, ಇವಾಗ
ಮತ್ತೆ ಈ ಗ್ಯಾಸು ವೆಹಿಕಲ್ಗೆ ಹೇಗೆ ಮ್ಯಾಚ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಕಣ್ಣು ಮುಂದೆ ತೋರಿಸ್ತೀನಿ.
ಇವಾಗ ನೀವು ಬುಕ್ಕಿಂಗ್ ಅಂತ ಹೇಳಿದ್ರಲ್ಲ, ಸೊ ಯಾವ ಥರ ಬುಕ್ಕಿಂಗು, ಎಲ್ಲಿಂದ ಬುಕ್ಕಿಂಗ್ ಮಾಡ್ಬೋದು ಅಂತ ಜನ?
ಹೌದು ಸರ್. ಸರ್ ಎಲ್ಲಿಂದನೂ ಬುಕ್ ಮಾಡೋಕ್ಕೆ ಏನು ಆಪ್ಷನ್ ಇಲ್ಲ ಸರ್. ನೇರವಾಗಿ ನಮ್ಮ ಹತ್ರ ಬರಬೇಕು. ಬಂದಾಗ ನಾವು ವೆಹಿಕಲ್ನ ಕಂಪ್ಲೀಟ್ ಇನ್ಸ್ಪೆಕ್ಟ್ ಮಾಡಿ ಆ ವೆಹಿಕಲ್ಗೆ ನಮ್ಮ ಕಿಟ್ ಮ್ಯಾಚ್ ಆಗುತ್ತಾ ಅಂತ ಚೆಕ್ ಮಾಡಿ ಅವ್ರದ್ದು ಫೋನ್ ನಂಬರ್ ಪ್ರತಿಯೊಂದು ಡೀಟೇಲ್ಸ್ನ ನಾವು ಎಂಟ್ರಿ ಮಾಡಿಕೊಂಡು ಒಂದು ಮಿನಿಮಮ್ ಆಗಿ ಒಂದು ಅಮೌಂಟ್ ಅಂತ ತಗೊಂಡು ಬುಕ್ ಮಾಡ್ಕೋತೀವಿ. ಅಗೈನ್ ಆಫ್ಟರ್ ಒನ್ ವೀಕ್ ನಾವು ಕಾಲ್ ಮಾಡಿ ಅವರಿಗೆ ಡೇಟ್ ಕೊಡ್ತೀವಿ, ಇಂಥ ದಿವಸ ನಿಮ್ಮ ಗಾಡಿ ತೊಗೊಂಬನ್ನಿ ಸರ್, ನಾವು ಫಿಟ್ ಮಾಡಿ ಕೊಡ್ತೀವಿ ಅಂತ.
Because ಇವಾಗ ಕೆಳಗಡೆ ನಂಬರ್ ಡಿಸ್ಕ್ರಿಪ್ಷನ್ ಮಾಡ್ತೀವಿ, ಕಾಲಲ್ಲಿ ಆರ್ಡರ್ ತೊಗೊಳ್ಳಿ, ಆ ಥರ ಏನಾದರೂ ಆಪ್ಷನ್ಸು?
ಸರ್ ಖಂಡಿತವಾಗ್ಲೂ ಇಲ್ಲ, ವೆಹಿಕಲ್ನ ನಾವು ಖುದ್ದಾಗಿ ಇನ್ಸ್ಪೆಕ್ಟ್ ಮಾಡ್ತೀವಿ. ಬಂದ ಮೇಲೆ ನಾವು ಫಿಟ್ ಮಾಡಿದ್ಮೇಲೆ ಮತ್ತೊಂದು ಏನು ಅಂದರೆ ಮುಖ್ಯವಾಗಿ one month hundred percent money back guarantee ಕೊಡ್ತೀನಿ ಸರ್. ಏನವರು ನಮ್ಗೆ ಪೇ ಮಾಡಿರ್ತಾರೆ, ಬೈ ಚಾನ್ಸ್ ನಮ್ಮ ಕಿಟ್ಟಿಂದ ಅವರ ವೆಹಿಕಲ್ಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಅವ್ರು ಕೊಟ್ಟಿರೋ ಸಂಪೂರ್ಣ ಹಣನ ಖಂಡಿತವಾಗ್ಲೂ ನಾನು ವಾಪಸ್ ಕೊಡ್ತೀನಿ.
ನೈಸ್.
ಓಕೆ, ಮತ್ತೆ ರೆಸಿಪ್ಟು ವಿತ್ ಬಿಲ್ ಕೊಡ್ತೀನಿ. ವೆಹಿಕಲ್ ನಂಬರ್ ಎಂಟ್ರಿ ಮಾಡಿ ಅವ್ರ ನೇಮಿಗೆ ಬಿಲ್ ಮಾಡಿ ಕೊಡುವಂಥ ಪ್ರಾಡಕ್ಟ್ ಇದು. ಸುಮ್ಮನೆ ಏನೋ ಮಾಡಿದೀವಿ ಕೊಡ್ತೀವಿ ಈ ಥರ ಪ್ರಾಡಕ್ಟ್ ಅಲ್ಲ, ವಿತ್ ಬಿಲ್ ಕೊಡ್ತೀನಿ. Hundred percent money back guaranteed ಅಂತ ಬಿಲ್ಲಲ್ಲಿ ಮೆನ್ಷನ್ ಮಾಡೇ ಕೊಡ್ತೀನಿ ಸರ್. ಯಾವುದೇ ರೀತಿ ಸಂಶಯ ಡೌಟು ಪಡೋ ಅಂಥದ್ದು ಇಲ್ಲ. ಈಗ ಇನ್ಸ್ಟಾಲೇಷನ್ ತೋರಿಸ್ತೀನಿ ಸರ್.
Sure sir, ಇವಾಗ ಇನ್ಸ್ಟಾಲೇಷನ್ ಅಂತಂದ್ರೆ ಜನಕ್ಕೆ ಯಾವ ತರ ಇನ್ಸ್ಟಾಲೇಷನ್ ಮಾಡ್ತೀರಿ? Because ಅವ್ರ ಗಾಡಿಗೆ ಮಾಡ್ತಿರಲ್ಲ, ಅವ್ರಿಗೆ ತೋರಿಸ್ಬೇಕಾಗತ್ತ ನಾವು.
ಸರ್ ಖಂಡಿತವಾಗ್ಲು ನೋಡಿ ಸರ್, ಇದು ಕಿಟ್ಟು ಅಂದ ತಕ್ಷಣ ಸುಮ್ಮನೆ ಹಿಂಗೆ ಹಾಕ್ಬಿಡೋದು ಅಥವಾ ಅವ್ರ ಗ್ಯಾಸ್ ಕಿಟ್ನ ತೆಗೆದುಬಿಟ್ಟು ಈ ಕಿಟ್ನ ಹಾಕ್ಬಿಡ್ತೀವಿ, ಇದೆಲ್ಲ ರಾಂಗ್.
ಓಕೆ
ಅವ್ರ ಗ್ಯಾಸ್ ಕಿಟ್ ಹಾಗೆ ಇರುತ್ತೆ. ನಾವು ಸಪ್ರೇಟಾಗಿ ನೋಡಿ ಇಲ್ಲಿ ನಮ್ಮದು ಕಿಟ್ ಫಿಟ್ ಮಾಡ್ತೀವಿ, ನಮ್ಮ ಹೈಡ್ರೋ ಕಿಟ್ನ ಅಲ್ಲಿ ಫಿಟ್ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್
ಅವ್ರು ಅದಕ್ಕೆ ನೀರೊಂದೇ ಹಾಕೋಬೇಕು, ಇನ್ನೇನು ಮಾಡಂಗಿಲ್ಲ
ಅಂದ್ರೆ ಅದ್ರಲ್ಲೇ ನೀರ್ ಹಾಕ್ಬೇಕಾ, ಇಲ್ಲಿ ಬಂದ್ಬಿಟ್ಟು ನೀರ್ ಚೇಂಜ್ ಮಾಡ್ಬೇಕಾ, ಯಾವ ತರ?
ಸರ್. ಅವರೇ ಮನೇಲಿ ಕುಡಿಯೋ ನೀರು ಹಾಕೊಂಡ್ರೆ ಸಾಕು ಸರ್. ನಮ್ಗೆ ಅದಕ್ಕೋಸ್ಕರ ಯಾವುದು ಗಂಗಾಜಲ, special water, purified water, copper water ಆ ಥರ ಏನಿಲ್ಲ.
ಆ ತರ ಏನಿಲ್ಲ.
ಅವ್ರು ಏನು ಕುಡಿತಾರೆ ಅದನ್ನ ಗಾ ಅದಕ್ಕೆ ಕುಡಿಸಿದ್ರೆ ಸಾಕು. ನೋಡಿ
ಯಾವ ತರ ನೀರ್ ಹಾಕ್ಬೇಕು ಅದನ್ನ
ಸರ್, ಏನಿಲ್ಲ, ಅದಕ್ಕೊಂದು ಅದಕ್ಕೇನು ಪನಲ್ ಬೇಕು ಅದನ್ನ ಕೊಡ್ತೀವಿ ನಾವು. ಜಸ್ಟ್ ಅದನ್ನ ಇಟ್ಟು ಅದರಲ್ಲಿ ಮೆಷರ್ಮೆಂಟ್ ಇದೆ, ಅದನ್ನೆಲ್ಲ ನಾವು ಇನ್ಸ್ಟಾಲೇಷನ್ ಮಾಡಿದಾಗ ಕಂಪ್ಲೀಟ್ ಗೈಡ್ಲೈನ್ಸು, ಡ್ರೈವರ್ ಮೀನ್ಸ್ ಗಾಡಿ ಯಾರು ಓಡಿಸ್ತಾರೆ ಅವ್ರಿಗೆ ಕಂಪ್ಲೀಟ್ ಗೈಡ್ಲೈನ್ಸ್ ಕೊಡ್ತೀವಿ.
ಹೇಳ್ತೀರಿ. ಓಕೆ ನೈಸ್.
ಅದಾದ ಮೇಲೆ ಅಲ್ಲಿಂದ ಗ್ಯಾಸ್ ಏನು ಇನ್ಪುಟ್ ಬರುತ್ತೆ ಅದು ಏರ್ ಫಿಲ್ಟರ್ ಮುಖಾಂತರ ಇಂಜಿನಿಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏರ್ ಫಿಲ್ಟರ್ ಪೈಪ್ ಮುಖಾಂತರ ಕಾರ್ಬ್ರೇಟರ್ಗೆ ಹೋಗಿ ಕಾರ್ಬ್ರೇಟರಿಂದ ಇಂಜಿನಿಗೆ ಬರುತ್ತೆ.
ಓಕೆ
ಓಕೆ, ಈ ಇಂಜಿನ್ ಮ್ಯಾಚ್ ಆಗುತ್ತಾ ಸರ್ ಅನ್ನೋ ಡೌಟ್ ಇರುತ್ತೆ ಸರ್. ಹಂಡ್ರೆಡ್ ಪರ್ಸೆಂಟು ಪೆಟ್ರೋಲಲ್ಲಿ ಓಡ್ತಾ ಇದ್ದಿದ್ದು ಗಾಡಿ ಈಗ ಎಲ್ ಪಿ ಜಿಲಿ ಓಡ್ತಾ ಇದೆ, ಎಲ್ ಪಿ ಜಿಲಿ ಓಡ್ತಾ ಇದ್ದಿದ್ದು ಸಿ ಎನ್ ಜಿಲಿ ಓಡ್ತಾ ಇದೆ. ಈಗ ಸಿ ಎನ್ ಜಿಲಿ ಓಡ್ತಾ ಇರೋದು ಇನ್ನು ಅಪ್ಕಮಿಂಗ್ ಎಸ್ ಎನ್ ಜಿಲೂ ಓಡುತ್ತೆ.
ಓಕೆ
ಈಗ ಆಲ್ರೆಡಿ ಲಾಂಚ್ ಮಾಡಿದಾರಲ್ಲ ಏನು ಎಲ್ ಎನ್ ಜಿ, ಅದರಲ್ಲೂ ಓಡುತ್ತೆ.
ಅದರಲ್ಲೂ ಓಡುತ್ತೆ. ಓಕೆ
ಓಕೆ, ಸೊ ಅದಕ್ಕೆ ಬೇಕಾದಂತಹ ಒಂದು ಸಣ್ಣ ಸಣ್ಣ ಅಡ್ಜಸ್ಟ್ಮೆಂಟ್ಸ್ ಇರುತ್ತಷ್ಟೇ. ಆ ಸಣ್ಣ ಸಣ್ಣ ಅಡ್ಜಸ್ಟ್ಮೆಂಟ್ಸ್ ಏನು ಅಂದರೆ ಟೈಮಿಂಗ್ಸು, ಟ್ಯಾಪೆಟ್, ಇದನ್ನ ನಾವೇ ಮಾಡ್ಕೊಡ್ತೀವಿ ಸರ್. ಅದಕ್ಕೆ ಮತ್ತೆ ಇನ್ನೆಲ್ಲೋ ಹೋಗಿ ಅವ್ರೇನೋ ಮಾಡಿದ್ರು, ನಿಮ್ಮದು ಸರಿ ಇಲ್ಲ ನಮ್ದು ಸರಿ ಇಲ್ಲ ಅಂತ ಕಿತ್ತಾಡೋದು ಬೇಡ ಅಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿರೋ ನಾವು ಒಂದು ಬೆಸ್ಟ್ ಮೆಕ್ಯಾನಿಕ್ಕು ನವೀನ್ ಅವರು, ಇವ್ರನ್ನ ಹುಡುಕಿ ಭಾಳ ಹಿಂಸೆ ಕೊಟ್ಟು ಅವ್ರನ್ನ ಕರ್ಕೊಂಬಂದು ನಮ್ಮದು ನೀವು ಫಿಟ್ ಮಾಡಲೇಬೇಕು, ನಮ್ಮ ಕೆಲಸ ಮಾಡಿಕೊಡ್ಲೇಬೇಕು ಅಂತ ಹೇಳ್ಕೊಂಡು ನಾವು ಅವ್ರ ಹತ್ರ ಮಾಡಿಸ್ತಾ ಇದ್ದೀವಿ. ಚ ಟೈಮಿಂಗ್ಸು ಮತ್ತು ಟ್ಯಾಪೆಟ್ಟು ಇದನ್ನು ಅವರೇ ಖುದ್ದಾಗಿ ಮಾಡಿ ಗ್ಯಾಸ್ನ ಟ್ಯೂನ್ ಮಾಡಿ ನಮ್ಮ ಕಿಟ್ನ ಇನ್ಸ್ಟಾಲೇಷನ್ ಮಾಡಿ ಕಂಪ್ಲೀಟಾಗಿ ನಿಮ್ಮ ವೆಹಿಕಲ್ನ ರೆಡಿ ಮಾಡಿ ಕೊಡೋ ಜವಾಬ್ದಾರಿ ನಮ್ಮದು.
ಸ್ಟಾರ್ಟ್ ಮಾಡಿ ನಿಮ್ ಕೈಲಿ ಕೊಡ್ತೀವಿ.
ಓಕೆನಾ? ಈಗ ಈ vehicle two thousand eleven model, present fifteen to sixteen mileage ಬರ್ತಾ ಇದೆ.
ಓಕೆ,
ಇದು ನಮ್ಮ ಚಾಲೆಂಜಿಂಗ್ ಬಂದ್ಬಿಟ್ಟು ಮೂವತ್ತು ಕೊಡಿಸ್ಬಿಡೋಣ ಸಾಕು ಅಂತ.
ಮೂವತ್ತು. ಸರ್, ಇವಾಗ ಫಿಫ್ಟೀನ್ ಟು ಸಿಕ್ಸ್ಟೀನ್ ಬರ್ತಿದೆ ಅಂತಂದ್ರೆ ಪ್ರೈಸಲ್ಲಿ ಹೇಳ್ಬಿಡಿ ಎಷ್ಟು ಸೇವ್ ಮಾಡ್ಬೋದು two thousand five hundred rupees install ಮಾಡಿದ್ರೆ?
ಸರ್ ಇನ್ನೂರು ರೂಪಾಯಿ ಗ್ಯಾಸ್ ಹಾಕ್ಸೋರು ನೂರಿಂದ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ರೆ ಸಾಕು ಸರ್. ಬಟ್ ಒಂದೇ ಒಂದು ಅವ್ರು ಕುಡಿಯೋದ್ರಲ್ಲಿ ಒಂದೇ ಒಂದು ಗುಟಕ್ ನೀರು ನಮ್ಗೆ ನಮ್ಮ ಕಿಟ್ಟಿಗೆ ಕುಡಿಸ್ಬೇಕಷ್ಟೇ ಸರ್, ಇನ್ನೇನು ಬೇಡ ಸರ್.
ಅಂದ್ರೆ ಇದು ಅಷ್ಟೇ. ಓಕೆ, ನೈಸ್.
ಒಂದು ಸಿಪ್ಪು ನೀರು
ಓಕೆ, ಯಾವುದೇ ನೀರಾಗಲಿ, ಕಾವೇರಿ ವಾಟರ್ ಆದ್ರೆ ಬೆಸ್ಟ್ ಅಂತ.
Hundred percent sir.
Okay
ಅವರು ಬೋರ್ ನೀರು ಹಾಕ್ಲಿ ಸರ್, ಅವ್ರು ಏನು ಕುಡಿತಾರೆ ಅದನ್ನ ಹಾಕ್ಲಿ ಸರ್.
ಓಕೆ
ಆ ಕಿಟ್ಗೂ ಗ್ಯಾರಂಟಿ ಇದೆ ಸರ್, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ
ಸರ್, ಇವಾಗ ಇನ್ಸ್ಟಾಲೇಷನ್ ಎಷ್ಟು ಅವರ್ ಆಗುತ್ತೆ, ಯಾವ ಥರ?
ಸರ್. ಒಂದು ವೆಹಿಕಲಿಗೆ ತ್ರೀ ಅವರ್ಸ್ ಟೈಮ್ ತೊಗೋತೀವಿ. ಎಂಜಿನ್ ಕೂಲ್ ಆಗಬೇಕು, ಇಂಜಿನ್ ಕೂಲ್ ಆದಮೇಲೆ ಟ್ಯಾಪೆಟ್ ಟು ಟೈಮಿಂಗ್ಸ್ ರೆಡಿ ಮಾಡಬೇಕು. ಅದಾದಮೇಲೆ ಗ್ಯಾಸ್ ಕಿಟ್ನ ನಾವು ಟ್ಯೂನ್ ಮಾಡಿ ನಮ್ಮ ಕಿಟ್ನು ಇನ್ಸ್ಟಾಲ್ ಮಾಡಿ ಅರ್ಧ ಗಂಟೆ ಒನ್ ಅವರ್ವರೆಗೂ ನಾವು ಗಾಡಿನ ರನ್ನಿಂಗಲ್ಲಿ ಇಟ್ಟು ಕರೆಕ್ಟಾಗಿ ಎಲ್ಲ ಚೆಕ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರೆನ್ಸ್ ಆದ ಮೇಲೇ ನಾವು ಇಲ್ಲಿಂದ ಕಳಿಸ್ಕೊಡ್ತೀವಿ.
ಓಕೆ
ನೋಡಿ, ಪರ್ ಡೇ ನಾವು ಇಲ್ಲಿ ಫಿಟ್ ಮಾಡೋದು ಬರೀ ಫೈವ್ ವೆಹಿಕಲ್ಸಿಗೆ ಮಾತ್ರನೇ, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ನಾವು ಮಾಡಲ್ಲ.
ಓಕೆ,
ಓಕೆ, ಇವಾಗ ಸರ್, ಇವಾಗ ಸ್ಟಾರ್ಟಿಂಗ್ ಆಟೋದವ್ರಿಗೆ ಅಷ್ಟೇ ಅಂತಂದ್ರಿ, ಇನ್ ಫ್ಯೂಚರ್ ಏನಾದರೂ ಗಾಡಿಗಳಿಗೆ ಏನಾದರೂ ಬರುತ್ತಾ?
ಹೌದು
ಯಾವ ಥರ ಏನೋ ಪ್ಲಾನ್ ಮಾಡ್ತಿದ್ದೀರಾ?
ಸರ್, ಪ್ಲಾನಿಂಗ್ ಅಲ್ಲ, already it is in process.
Okay,
ನಾವು ಮೊದಲು ಇದು ಆ್ಯಕ್ಚುಲಿ ನೋಡಿ, ಈ ಕಿಟ್ನ ಬರೀ ಆಟೋಗೆ ಅಂತ ನಾವು ಮಾಡಿಲ್ಲ ಸರ್. ಇದನ್ನ ಟೂ ವೀಲರಿಂದ up to eight hundred C C, ಅಂದರೆ ಆಲ್ಟೋ ಏಯ್ಟ್ ಹಂಡ್ರೆಡ್ ಆಗ್ಬೋದು, ಏಯ್ಟ್ ಹಂಡ್ರೆಡ್ ಕಾರ್ ಆಗ್ಬೋದು, ಒಂದು ಓಮ್ನಿಗಳಾಗ್ಬೋದು, ಇಲ್ಲಿವರೆಗೂ ಏಯ್ಟ್ ಹಂಡ್ರೆಡ್ ಸಿ ಸಿವರೆಗೂ ಯಾವ್ಯಾವ ವೆಹಿಕಲ್ ಇದೆ, ಈವನ್ ಗೂಡ್ಸ್ ವೆಹಿಕಲ್ ಎಲ್ಲದಕ್ಕೂ ಫಿಟ್ ಮಾಡ್ಬೋದು. ಆದರೆ ನಮ್ಮ ಉದ್ದೇಶ ಬಂದ್ಬಿಟ್ಟು ಶ್ರಮಿಕರಾದ ಆಟೋರಿಗೆ First ಇದರ ಲಾಭನ ಕೊಡೋಣ ಅನ್ನೋದು ನಮ್ಮ ಉದ್ದೇಶ.
ಆಟೋದವ್ರಿಗೆ exact. Good thought.
ಆದ್ರಿಂದ ಅವ್ರ ಮುಖಾಂತರ ಲಾಂಚ್ ಆಗಲಿ ಅನ್ನೋ ಉದ್ದೇಶಕ್ಕೆ ಆಟೋಗೆ ಮಾತ್ರ ನಾವು ಇದನ್ನ ಪ್ರೆಸೆಂಟ್ಲಿ ಕೊಡ್ತಾ ಇದ್ದೀವಿ. ಇದಾದ ನಂತರ ಅತಿ ಶೀಘ್ರದಲ್ಲೇ ವೈಟ್ ಬೋರ್ಡ್ಸಿಗೆ ಟೈಮ್ ತಗೋತೀವಿ, ಮಾಡ್ತೀವಿ, ಆದರೆ ಟೈಮ್ ತಗೋತೀವಿ. ಅತಿ ಶೀಘ್ರದಲ್ಲೇ ಎಲ್ಲ ಎಲ್ಲೋ ಬೋರ್ಡ್ ಕ್ಯಾಬಿಗೂ ಈ ಹೈಡ್ರೋ ಕಿಟ್ನ ತಗೊಂಬರ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ತಗೊಂಬಂದು ಅತಿ ಶೀಘ್ರದಲ್ಲೇ ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಓಕೆ, ಮತ್ತೆ
Stay tune. <laughs>
ಈ ಫಿಟ್ಟಿಂಗ್ ಏನು ಮಾಡ್ತಾ ಇದ್ದೀವಿ ಸರ್, ಈ ಫಿಟ್ ಆದಮೇಲೆ ಈ ವೆಹಿಕಲ್ನ ರಿವ್ಯೂ ಟೂ ಡೇಸ್ ಆದಮೇಲೆ ಈ ವಿಡಿಯೋ ಬಂದು ಎರಡೇ ದಿವಸಕ್ಕೆ ಬರೀ ಆ ರಿವ್ಯೂ ಮಾತ್ರ ಈ ನಿಮ್ಮ ಚಾನಲ್ನಲ್ಲೇ ಬರ್ತಾ ಇದೆ.
ಓಕೆ,
ಹಂಡ್ರೆಡ್ ಪರ್ಸೆಂಟ್ ವಾಚ್ ಮಾಡಿ, ಅವರೇ ಹೇಳ್ತಾರೆ. ನಮ್ಮ ಟಾರ್ಗೆಟು ಮೂವತ್ತರಿಂದ ಮೂವತ್ತೈದು ಇಟ್ಕೊಂಡಿದ್ದೀವಿ ಮೈಲೇಜು, ಅಷ್ಟು ತರಿಸ್ಬೇಕು ಎಲ್ ಪಿ ಜಿ ವೆಹಿಕಲಲ್ಲಿ ಅಂತ. ನಮ್ಮ ಚಾಲಕರು ಓಡಿಸಿದ ಮೇಲೆ ಏನು ಹೇಳ್ತಾರೆ ಅನ್ನೋದನ್ನ ಮುಂದಿನ ವಿಡಿಯೋಲ್ಲಿ ತಗೊಳ್ಳೋಣ.
ನೋಡಿದ್ರಲ್ಲ, ಏನೇ ರಿವ್ಯೂ ಆಗಲಿ ಅದು ಜೆನ್ಯೂನ್ ರಿವ್ಯೂ ಕೊಡ್ತೀನಿ. ಸೊ ಯಾವುದೇ ಆಗಲಿ ಚಾಲಕರು ನೋಡ್ಬಿಟ್ಟು, ಅಂದರೆ ಡ್ರೈವರ್ಸ್ ಇನ್ನೊಂದು ಎರಡು ದಿನ ಆದ ನಂತರ ಅವ್ರ ಅಪ್ರೋಚ್ ಆಗ್ಬಿಟ್ಟು ಎಷ್ಟು ಮೈಲೇಜ್ ಬರುತ್ತೆ, ಯಾವ ಥರ ವರ್ಕ್ ಆಗುತ್ತೆ.
ಹೌದು ಸರ್. ಸರ್ ಅವರು ಬೈದ್ರು ತೋರಿಸಿ ಸರ್, ಹೊಗಳಿದ್ರು ತೋರಿಸಿ ಸರ್.
Sure sir, ಖಂಡಿತ. ನಾವು ಈ ಚಾನಲ್ ಫಿಲ್ಟರ್ ಇಲ್ಲ ಸರ್.
ಓಕೆ,
<laughs>
ಆಮೇಲೆ ಮೈಸೂರಲ್ಲೂ ಸರ್ ಟ್ವೆಂಟಿ ಸೆಕೆಂಡಿಂದ ಬುಕ್ಕಿಂಗ್ ಸ್ಟಾರ್ಟು.
ಓಕೆ,
ಬಟ್ ನಾವು ಇನ್ಸ್ಟಾಲೇಷನ್ನು ಒನ್ ವೀಕ್ ಬ್ಯಾಂಗ್ಳೂರಲ್ಲಿ ಇರುತ್ತೆ, ಒನ್ ವೀಕ್ ಮೈಸೂರಲ್ಲಿ ಇರುತ್ತೆ, ಈ ರೀತಿ ಮಾಡ್ತೀವಿ.
ಮೈಸೂರಲ್ಲಿ ಸರ್ ಒಳ್ಳೆ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಬೇಗ ಸ್ಟಾರ್ಟ್ ಮಾಡಿ ಸರ್.
ಓಕೆ ಸರ್, ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ದಯವಿಟ್ಟು ಬರೀ ಕಿಟ್ನ ಕೇಳ್ಕೊಂಡು ಯಾರು ಫೋನ್ ಮಾಡಬೇಡಿ, ಇದು ಯಾವುದು ಡಿಸ್ಟ್ರಿಬ್ಯೂಟರ್ಸ್ಗೆ ನಾವು ಕೊಡಲ್ಲ.
ಓಕೆ
ಓಕೆ, ನಮಗೆ ಫ್ರಾಂಚೈಸಿ ಕೊಡ್ತೀರಾ, ಬರೀ ಕಿಟ್ಟು ಯಾರಿಗೂ ಕೊಡಲ್ಲ ಸರ್. ನಮ್ಮ ಎಚ್ ಒ ಸಿ ಸಿ ಕಂಪ್ನಿಯ ಡಿಕಾರ್ಬನೈಸೇಷನ್ ಸೆಂಟರ್ಸಲ್ಲಿ ಮಾತ್ರ ಇದು ಇನ್ಸ್ಟಾಲೇಷನ್ ಆಗುತ್ತೆ. ಪ್ರೆಸೆಂಟ್ಲಿ ಈಗ ನಮ್ಮದು ಬ್ಯಾಂಗ್ಳೂರಲ್ಲಿರೋದು, ಮೈಸೂರಲ್ಲಿದೆ, ಕುಶಾಲನಗರದಲ್ಲಿದೆ. ಓಕೆ, ನೆಕ್ಸ್ಟ್ ಎಲ್ಲೆಲ್ಲಿ ನಮ್ಮ ಬ್ರಾಂಚಸ್ ಆಗುತ್ತೆ ಅಲ್ಲಿ ಮಾತ್ರನೇ ಸಿಗುತ್ತೆ, ಬೇರೆ ಎಲ್ಲೂ ಸಿಗಲ್ಲ sir. Guaranteed product with warranty.
Sir, almost ನೋಡ್ಬೋದು ಈ ಆಟೋಗೆ ಇನ್ಸ್ಟಾಲೇಷನ್ ಮಾಡಿಸಿದ್ದಾರೆ. ಸರ್ ನಮಸ್ಕಾರ ಸರ್, ಯಾವ ಊರು? ಬೆಂಗಳೂರಾ ಸರ್ ನಿಮ್ದು?
ಸರ್ ಬೆಂಗಳೂರವರೇ, ನಾವು ಜಯನಗರದವರು.
ಜಯನಗರ ಅವರಾ ಸರ್?
ಹೌದು ಸರ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇದು?
ಸರ್ ಇದು ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಇವರು ಹೇಳ್ತಾ ಇದ್ದೆ ಅದ್ರ ಬಗ್ಗೆ, ಗಾಡಿಗೆ ಈ ಥರ ಮಾಡ್ತೀವಿ ಅಂತ. ನಾನು ಬಂದು ಡಿಕಾರ್ಬನೈಸ್ ಮಾಡಿಸಿದ್ದೆ.
ಓಕೆ,
ಒಂದು ಮಂತ್ ಆಯಿತು, ಚೆನ್ನಾಗಿ ಓಡ್ತಾಯಿದೆ, ಮೈಲೇಜು ಪಿಕಪ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಈಗ ಮತ್ತೆ ಏನೋ ಕಿಟ್ ಫಿಟ್ ಮಾಡ್ತೀವಿ ಅಂದರು, ಅದಕ್ಕೆ ಬಂದಿದ್ದೀನಿ, ಫಿಟ್ ಮಾಡ್ತಾ ಇದ್ದಾರೆ ಈಗ.
ಮಾಡ್ತಿದ್ದಾರಾ?
ಹಾಂ,
ಡಿಕಾರ್ಬನೈಸೇಷನ್ ಮಾಡಿಸಿದ್ರೆ ಯಾವ ಥರ ರೆಸ್ಪಾನ್ಸ್ ಇದು ಚೆನ್ನಾಗಿತ್ತ ಅದು ಮೈಲೇಜ್ ಈ ಥರ ಯಾವ ಥರ ಚೆನ್ನಾಗಿದೆ?
ಮೈಲೇಜು ಪಿಕಪ್ ಎಲ್ಲ ಚೆನ್ನಾಗಿದೆ ಸರ್. ನನ್ನ ಗಾಡಿಗೆ ಮಾಡಿಸಿದ್ದೆ, ಅದೇ ಈಗ ಅವ್ರು ಹೇಳಿದ್ದಕ್ಕೋಸ್ಕರ ನಾನು ಬಂದಿದ್ದೀನಿ ಸರ್.
ಓಕೆ, ನೋಡೋಣ ಸರ್.
ಹಾಂ
ಆಲ್ಮೋಸ್ಟು ಇದು ಮಾ ಅಂದರೆ ನೀವು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ, ಅದಾದ ನಂತರ ಮತ್ತೆ ನಿನ್ನ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್ ನಾನು.
Okay sir.
So ಎಲ್ಲಿ ಅಂದರೆ ಅದಾದ ನಂತರ ಟೂ ಡೇಸ್ ಆಗಬೇಕಲ್ಲ ಸರ್ ಅದು? ಟೂ ಡೇಸ್ ಆದ ನಂತರ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಜೆನ್ಯೂನ್ ರಿವ್ಯೂ ಹೇಳ್ಬಿಡಿ ಸರ್ ನಮ್ಮ.
ಜನ ಜನರಿಗೆ ಭಯ ಇರುತ್ತೆ, ಏನೋ ನೀರು ಹಾಕಿ ಓಡಿಸ್ಬಿಡ್ತಾರೆ ಗಾಡಿಗೆ, ನೀರು ಹಾಕಿ ಓಡಿಸ್ಬಿಡ್ತಾರೆ. ಅದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆ ಭಯ ಯಾವುದು ಪಡಂಗಿಲ್ಲ, ಅವ್ರನ್ನೇ ಕೇಳ್ಬಿಡಿ. ಏನು ಅಂದರೆ ನೀರು ಹಾಕಿ ಅಂದರೆ ನೀರನ್ನ ನಿಮ್ಮ ಇಂಜಿನ್ಗೆ ಹಾಕ್ತಾ ಇಲ್ಲ ಸರ್, ನಮ್ಮ ಕಿಟ್ಟಿಗೆ ಹಾಕ್ತೀವಿ.
ಓ
ಈ ಕಿಟ್ಟು ಗ್ಯಾಸ್ನ ಪಂಪ್ ಮಾಡುತ್ತೆ. ಅದನ್ನ ನೀಟಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಅವ್ರ ಹತ್ರನೇ ಕೇಳ್ಬಿಡಿ ಸರ್ ಅದೇನು ಅಂತ.
ಹೇಳಿ.
ಸರ್, ನಿಮ್ಗೆ ಏನಾದರೂ ಭಯ ಇದೆಯಾ? ಅಂದರೆ ಅವ್ರು ನೀರು ಹಾಕಬೇಕು ಆ ಥರ ಅಂತ ಏನಾದರೂ ಎಲ್ಲ ಎಕ್ಸ್ಪ್ಲೇನ್ ಮಾಡಿದಾರ ಅವರು?
ಹಾಂ, ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸರ್. ಏನು ಭಯ ಇಲ್ಲ, ಅದು ಸಪ್ರೇಟ್ ಕಿಟ್ ಅದು, ಅದರಿಂದ ಗ್ಯಾಸ್ಗೆ ಇದಾಗುತ್ತೆ ಅಂತ ಹೇಳಿ ನಾವು ಮಾಡಿಸ್ತೀವಿ.
ಸರಿ, ಅಷ್ಟೇ, ಅದನ್ನ ಕಂಟಿನ್ಯೂ ಮಾಡಿ.
ಸರ್ ನೋಡಿ, ಈ ಗಾಡಿಗೆ ನಮ್ಮ ಹೈಡ್ರೋ ಕಿಟ್ನ ಕಂಪ್ಲೀಟಾಗಿ ಇನ್ಸ್ಟಾಲ್ ಮಾಡಿದ್ದೀವಿ. ವೆಹಿಕಲ್ ರನ್ನಿಂಗಲ್ಲಿದೆ. ಬನ್ನಿ ಸರ್, ನೋಡಿ, ಇದು ನಮ್ಮ ಹೈಡ್ರೋ ಕಿಟ್ಟು ಆನಲ್ಲಿರೋದಕ್ಕೆ ಇಂಡಿಕೇಶನ್ ಲೈಟ್ ಕೊಟ್ಟಿದ್ದೀವಿ. ಓಕೆ, ಕನೆಕ್ಷನ್ ಇದೆ, ಕನೆಕ್ಟ್ ಆಗಿದೆ. ನೀರಲ್ಲಿ ಗಾಡಿ ಓಡ್ತಾ ಇದೆ ಸರ್. ನಾನು ಹೇಳ್ದಂಗೆ ನೀರಲ್ಲಿ ಗಾಡಿ ಓಡ್ತಾ ಇದೆ ಸರ್. ಓಕೆ, ಇಂಜಿನ್ ಸೌಂಡು, ಅದರ ಪರ್ಫಾರ್ಮೆನ್ಸು ಏನೇನಿದೆ ಎಲ್ಲ ಡ್ರೈವರ್ ಹತ್ರ ರಿವ್ಯೂ ತೊಗೊಳ್ಳಿ ಸರ್. ನಾನೇನು ಹೇಳಲ್ಲ ಸರ್, ಅವ್ರನ್ನ ಕೇಳಿ ಅವ್ರು ಏನು ಹೇಳ್ತಾರೆ ಅದೇ ರಿವ್ಯೂನ ಡೈರೆಕ್ಟಾಗಿ ನಿಮ್ಮ ಚಾನಲಲ್ಲಿ ಕೊಡಿ ಸರ್.
ನೋಡೋದ್ರಲ್ಲ ವೀಕ್ಷಕರೇ, ಆಲ್ಮೋಸ್ಟು ಒಳ್ಳೆ ಥಾಟಿಂದ ವಿಡಿಯೋ ಬಂದಿದೆ ಅಂತ ತಿಳ್ಕೊತೀನಿ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಂಟಿಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.